dr rajkumar ಅವರನ್ನು ಅಪಹರಣ ಮಾಡಿದ ಸಂದರ್ಭದಲ್ಲಿ ಅವರಿಗೆ ನಾಟಿಕೋಳಿ ಊಟ ತುಂಬ ಇಷ್ಟ ಎಂದು ವೀರಪ್ಪನ್ ನಾಟಿ ಕೋಳಿ ತರಿಸಿ ಅಡುಗೆ ಮಾಡಿ ತಾನೇ ಮುದ್ದೆ ಮಾಡಿ ಬಡಿಸಿ ಕೊಡುತ್ತಿದ್ದನಂತೆ.
1968ರಲ್ಲಿ dr rajkumar ಅವರು ನಾಯಕ ನಟನಾಗಿ 16 ಚಲನಚಿತ್ರಗಳನ್ನು ಒಂದೇ ವರ್ಷದಲ್ಲಿ ಬಿಡುಗಡೆ ಮಾಡಿದರು.
ಕನ್ನಡ ಚಲನಚಿತ್ರಗಳಲ್ಲಿ ದ್ವಿಪಾತ್ರ ಹಾಗೂ ತ್ರಿಪಾತ್ರಗಳಲ್ಲಿ ನಟಿಸಿದ ಕನ್ನಡದ ಮೊದಲ ಏಕೈಕ ನಟ ಎಂದರೆ dr rajkumar.
ಇದುವರೆಗೂ ರಜನಿಕಾಂತ್ ರವರು ಆಟೋಗ್ರಾಫ್ ಪಡೆದಿರುವುದು dr rajkumar ಅವರ ಬಳಿ ಮಾತ್ರ. 1965ರಲ್ಲಿ dr rajkumar ಅವರ ಜನಪ್ರಿಯ ಮತ್ತು ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಪಡೆದ ಚಲನಚಿತ್ರ ನಾಂದಿ. ಫ್ರಾನ್ಸ್ನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಇದು ಪ್ರದರ್ಶಿಸಲ್ಪಟ್ಟಿತು.